ನಮಸ್ತೆ, ನಾನು ಪ್ರೀತಿಕಾ ಬಂಗೇರ. ಅಪರಾಧ ಸುವ್ಯವಸ್ಥೆಯಲ್ಲಿ ತಪ್ಪಿತಸ್ಥರು ಚಾಪೆ ಕೆಳಗಡೆ ನುಗ್ಗಿದ್ರೆ ಕಾನೂನು ರಂಗೋಲಿ ಕೆಳಗಡೆ ನುಗ್ಗಿ ಅವರ ಹೆಡೆಮುಡಿ ಕಟ್ಟುವಂತಹ ಸ್ಥಿತಿ ಇನ್ನು ಮುಂದೆ ದೇಶದಲ್ಲಿ ನಿರ್ಮಾಣವಾಗಲಿದೆ. ಹೀಗಾಗಿ ಅಪರಾಧ ಕೃತ್ಯ ಎಸಗುವವರಿಗೆ ನಡುಕ ಶುರುವಾಗಿದೆ. ಹೊಸ ಕ್ರಿಮಿನಲ್ ಕಾನೂನುಗಳಾದ ಭಾರತೀಯ ನ್ಯಾಯ ಸಂಹಿತ, ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇಂದು ದೇಶದಾದ್ಯಂತ ಜಾರಿಯಾಗಿದೆ. ಈ ಮೂರು ಕಾನೂನುಗಳು ಇನ್ಮುಂದೆ Indian Penal Code, Court of Criminal Procedure ಮತ್ತು ಎವಿಡೆನ್ಸ್ ಆಕ್ಟ್ಗಳ ಸ್ಥಾನ ತುಂಬಲಿದೆ. ದೇಶದ ಯಾವುದೇ ಮೂಲೆಯಲ್ಲೂ ದೂರು ನೀಡುವ ಕ್ರಮವಾದ ಝೀರೋ ಎಫ್ಐಆರ್ ಆನ್ಲೈನ್ ಮಾಧ್ಯಮದ ಮೂಲಕವೂ ಪೊಲೀಸರಿಗೆ ದೂರನ್ನ ನೀಡುವ ಸೌಲಭ್ಯ, ಎಸ್ಎಂಎಸ್ನಂತಹ ಡಿಜಿಟಲ್ ಮಾಧ್ಯಮದ ಮೂಲಕವೂ ಸಮನ್ಸ್ ನೀಡುವ ವ್ಯವಸ್ಥೆ ಸೇರಿದಂತೆ ಮೂರು ಕಾನೂನುಗಳು ಆಧುನಿಕ ತಂತ್ರಜ್ಞಾನಕ್ಕೆ ಒತ್ತು ನೀಡಿವೆ. ಇದರಿಂದಾಗಿ ಸಾಮಾನ್ಯರು ಕೂಡ ಯಾವುದೇ ಒತ್ತಡ, ತೊಂದರೆ ಇಲ್ಲದೆ ದೂರು ದಾಖಲಿಸಿ ನ್ಯಾಯವನ್ನ ಪಡೆಯಬಹುದು. ಇನ್ನು ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ತಪ್ಪಿಸಿಕೊಂಡು ಓಡಾಡುವ ಕ್ರಿಮಿನಲ್ಗಳಿಗೂ ಸಂಕಷ್ಟ ಬಂದು ಒದಗಿದೆ. ಫೋನಿನ ಸಮನ್ಸ್ ಬರ್ತಿದ್ದಂತೆ ಓಡೋಡಿ ಬಂದು ಕೋರ್ಟಿಗೆ ಶರಣಾಗಬೇಕು, ಇಲ್ಲವಾದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹೊಸ ಕಾನೂನು ಜಾರಿ ಬಂದ್ರೆ ಪ್ರತಿಯೊಬ್ಬರು ತ್ವರಿತವಾಗಿ ನ್ಯಾಯ ಸಿಗುತ್ತದೆ ಎಂದು ಗೃಹ ಸಚಿವರಾದಂಥ ಅಮಿತ್ ಶಾ ಹೇಳಿದ್ದಾರೆ. ದೇಶದ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ ಅವರು ಕೂಡ ಈ ಹೊಸ ಕಾನೂನನ್ನು ಸ್ವಾಗತಿಸಿದ್ದಾರೆ. ಇನ್ನೊಂದು ಕಡೆ ವಿಪಕ್ಷಗಳು ಇದನ್ನ ವಿರೋಧಿಸಿವೆ. ಹಳೆಯ ಕಾನೂನುಗಳು ಬ್ರಿಟಿಷ್ ಸಾಮ್ರಾಜ್ಯದ ಹಿತಾಸಕ್ತಿಯ ಆದ್ಯತೆಯನ್ನ ನೀಡಿದ್ವು. ಈಗ ದೇಶದಲ್ಲಿ ಜಾರಿಯಾಗಿರುವ ಮೂರು ಹೊಸ ಪ್ರಮುಖ ಕಾನೂನುಗಳ ಉದ್ದೇಶ ಶಿಕ್ಷೆ ನೀಡುವುದಲ್ಲ, ಬದಲಿಗೆ ನ್ಯಾಯ ಒದಗಿಸುವುದಾಗಿದೆ. ಮೊದಲ ಬಾರಿಗೆ ಭಾರತೀಯತ ಅಸ್ಮಿತೆಯೊಂದಿಗೆ ಮೂರು ಪ್ರಮುಖ ಕ್ರಿಮಿನಲ್ ಕಾನೂನುಗಳ ಮೂಲಕ ತಮ್ಮದೇ ಆದ ಅಪರಾಧ ನ್ಯಾಯ ವ್ಯವಸ್ಥೆಯು ದೇಶದಿಂದ ದೇಶಕ್ಕೆ ಮತ್ತು ಭಾರತೀಯ ಸಂಸತ್ತಿನಿಂದ ರಚಿಸಲ್ಪಟ್ಟ ಸುವ್ಯವಸ್ಥೆಯಿಂದ ನಡೆಯುತ್ತದೆ. ಇನ್ನು ಜಾರಿಯಾಗಿರುವಂತಹ ಹೊಸ ಭಾರತೀಯ ದಂಡ ಸಂಹಿತೆ ಬದಲಿಗೆ ಬದಲಿರುವ ಭಾರತೀಯ ನ್ಯಾಯ ಸಂಹಿತಾ ಕಾಯ್ದೆಯು ಹಿಂದಿನ ಐನೂರ ಹನ್ನೊಂದು ಸೆಕ್ಷನ್ಗಳ ಬದಲಿಗೆ ಮುನ್ನೂರ ಐವತ್ತೆಂಟು ಸೆಕ್ಷನ್ಗಳನ್ನು ಹೊಂದಿವೆ. ಇಲ್ಲಿ ಬರೋಬ್ಬರಿ ನೂರ ಎಪ್ಪತ್ತ ಐದು ಸೆಕ್ಷನ್ಗಳನ್ನ ಬದಲಾಯಿಸಿ ಎಂಟು ಹೊಸ ಸೆಕ್ಷನ್ಗಳನ್ನ ಸೇರಿಸಿ ಇಪ್ಪತ್ತೆರಡು ಸೆಕ್ಷನ್ಗಳನ್ನ ರದ್ದುಗೊಳಿಸಲಾಗಿದೆ. ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತಾ ಈಗ ಐನೂರ ಹದಿಮೂರು ಸೆಕ್ಷನ್ಗಳನ್ನು ಹೊಂದಿದೆ. ಹಳೆಯ ಕಾನೂನಿನ ನೂರ ಅರವತ್ತು ಸೆಕ್ಷನ್ಗಳನ್ನು ಬದಲಾಯಿಸಲಾಗಿದೆ. ಅದರಲ್ಲಿ ಒಂಬತ್ತು ಹೊಸ ಸೆಕ್ಷನ್ಗಳನ್ನು ಸೇರಿಸಿ ಒಂಬತ್ತು ಹೊಸ ಅಂದ್ರೆ ಈಗಿರುವಂತಹ ಸೆಕ್ಷನ್ಗಳನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ಸಾಕ್ಷಿ ಸಂಹಿತೆ ಹಿಂದಿನ ನೂರ ಅರವತ್ತ ಏಳರ ಬದಲಿಗೆ ನೂರ ಎಪ್ಪತ್ತು ವಿಭಾಗಗಳನ್ನು ಹೊಂದಿರುತ್ತದೆ. ಇಪ್ಪತ್ಮೂರು ವಿಭಾಗಗಳನ್ನು ಬದಲಾಯಿಸಲಾಗಿದೆ, ಒಂದು ಹೊಸ ವಿಭಾಗ ಸೇರಿಸಲಾಗಿದೆ ಮತ್ತು ಐದು ವಿಭಾಗಗಳನ್ನು ರದ್ದುಗೊಳಿಸಲಾಗಿದೆ. ಈ ಹೊಸ ಕಾನೂನುಗಳ ಅನುಷ್ಠಾನದ ನಂತರ ಎಫ್ಐಆರ್ನಿಂದ ನ್ಯಾಯಾಲಯದ ತೀರ್ಪಿನವರೆಗೆ ಸಂಪೂರ್ಣ ಪ್ರತಿಕ್ರಿಯೆ ಆನ್ಲೈನ್ನಲ್ಲಿ ಇರುತ್ತದೆ. ಇನ್ನು ಭಾರತವು ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಯಲ್ಲಿ ಆಧುನಿಕ ತಂತ್ರಜ್ಞಾನವನ್ನ ಅತಿ ಹೆಚ್ಚು ಬಳಸುವ ದೇಶವಾಗಲಿದೆ. ಈ ಮೂಲಕ ಕಾನೂನುಗಳು ತಾರೀಖ್ ಪೇ ತಾರೀಖ್ ಅಂದ್ರೆ ಪದೇ ಪದೇ ವಿಚಾರಣೆ ಮುಂದೂಡುವುದು ಪ್ರವೃತ್ತಿಗೆ ಅಂತ್ಯ ಹಾಡುವ ಜೊತೆಗೆ ಮೂರು ವರ್ಷಗಳಿಂದ ನ್ಯಾಯವನ್ನ ನೀಡುವ ನ್ಯಾಯಾಂಗ ವ್ಯವಸ್ಥೆಯ ಭರವಸೆ ನೀಡಿವೆ. ಯಾಕೆಂದ್ರೆ ಹಿಂದೆ ಯಾವುದೇ ಒಂದು ಚಿಕ್ಕ ಕೇಸ್ ಆಗಲಿ ಅದನ್ನ ಯಾವುದಾದ್ರೂ ಕಾರಣಕ್ಕೆ ಹಿಗ್ಗಿಸಿ ಹತ್ತಾರು ವರ್ಷಗಳವರೆಗೆ ನಡೆಸಿದ ಉದಾಹರಣೆಗಳು ಕೂಡ ಇದೆ. ಇನ್ನು ಹೊಸ ಕಾನೂನು ತ್ವರಿತ ನ್ಯಾಯ ಒದಗಿಸುತ್ತದೆ. ಇನ್ನು ಕಾನೂನುಗಳನ್ನ ಕೊನೆಗೊಳಿಸಬೇಕೆಂದು ಭಾರತೀಯರು ಭಾರತೀಯರಿಗಾಗಿ ಭಾರತೀಯ ಸಂಸತ್ತ ರೂಪಿಸಿದ ಮೂರು ಕಾನೂನುಗಳಾಗುವು. ನಾವು ಕೇವಲ ಕಾನೂನುಗಳ ಹೆಸರನ್ನ ಬದಲಾಯಿಸಿಲ್ಲ, ಅವುಗಳ ಸ್ವರೂಪ, ಅವುಗಳ ಆತ್ಮ ಮತ್ತು ಚೈತನ್ಯವನ್ನ ಭಾರತೀಯವೇ ಆಗಿದೆ ಎಂದು ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಆದರೂ ವಿರೋಧ ಪಕ್ಷಗಳು ಮಾತ್ರ ಅವುಗಳನ್ನ ವಿರೋಧಿಸುತ್ತವೆ. ಏನೇ ಆಗಲಿ, ಕಾನೂನು ಜನರಿಗೆ ತ್ವರಿತ ನ್ಯಾಯ ನೀಡಲಿ, ಬಡವರಿಗೆ ನ್ಯಾಯ ಸಿಗುವಂತಾಗಲಿ, ಇನ್ನು ನ್ಯಾಯ ಎಲ್ಲರಿಗೂ ಸಮಾನವಾಗಿ ನೋಡಲಿ ಎನ್ನುವುದೇ ನಮ್ಮ ಆಶಯ.